ರೈಟ್ ನಲ್ಲಿ jersey number twenty six Akshay. Karjagi ಕನ್ನಡಿಗರು ಅಂಕಣದಲ್ಲಿ. Super raid Akshaya, super raid ಅಲ್ಲ ಸರ್, ಸೂಪರ್ ರೈಡ್.
ನಾ ಬರೋದಿಲ್ಲ. ಎಲ್ಲ ಬರ್ತಾನೆ.
ಒಂದು ಕಡೆಗೆ ಬೋನಸ್, ಇನ್ನೊಂದು ಕಡೆಗೆ ಟ್ಯಾಕಲ್ ಪಾಯಿಂಟ್. ನಾಲ್ಕು ಒಂದು.
ಆಲೌಟಿಗೆ ಹೋಗ್ಬಿಟ್ರು.
ಎರಡು ಸಂಖ್ಯೆ ಇಪ್ಪತ್ತಾರರ ಆಟಗಾರ. ಟೈಮ್ ಔಟ್. ಹಾಗೆ ಈ ಒಂದು ಲೈಟಿಂಗ್ ವ್ಯವಸ್ಥೆ. Six one six one. ಸುತ್ತವಾದ tackle. One plus two three point all entry.
ಮೂರು ರೇಡು ಕಳೆದು.
ಒಂಬತ್ತು ಒಂದು. ಅದು ಸಂಖ್ಯೆ ಡಬಲ್ ಜೀರೋ ನಿತೀಶ್. ಸ್ವತಃ ದಾಳಿಯಲ್ಲಿ ಅಕ್ಷಯ್ ಸಣ್ಣಮನ. ಒಂದೆಡೆ ಸಿದ್ದಾಪುರ ತಾಲೂಕಿನ ತಂಡವಾದರೆ ಇನ್ನೊಂದೆಡೆ ಸಾಗರ ತಾಲೂಕಿನ ತಂಡ. ಉತ್ತಮವಾದ ಟ್ಯಾಕಲ್ ಅಷ್ಟೇ ತಡೆಗೋಡ. ಮತ್ತ ನಿತೀಶ್.
ಏ ತೀರ್ಪುಗಾರರಿದ್ದಾರೆ, ದಯಮಾಡಿ. ತ್ರೀ ಪಾಯಿಂಟ್ ತಂಡದ ಅಂಕಗಳು ಹತ್ತು ಆರು.
ಹಿಡಿಬೋದಿತ್ತು.
ಏ ಬಾರೇ, ನಿನಗೆ ಪಾಯಿಂಟ್ ಬೇಕಾಗಿರೋದು.
One plus two three point all entry. ಹತ್ತು ಹತ್ತು ಸಮಬಲ. ಹತ್ತು ಹತ್ತು
ಹಿಡಿದ್ರೆ ಕರ್ಜಿಗೆ ಇವರು.
ಹತ್ತು ಹತ್ತು
ನೀವು ಬಹಳ ಫಾಸ್ಟ್ ಕರ್ತಾನ ಮುಂದೆ ಒಬ್ಬನೇ ಹೋಗ್ತಾನೆ.
ಹತ್ತು ಹತ್ತು ಸಮಬಲ ಸಮಬಲ. ಹನ್ನೊಂದು ಹತ್ತು.
ಹೋಗ್ಬೇಡ ಏಯ್.
Eleven ten.
ಈಗ ಇವ್ರು ಗೆದ್ರೆ ಮ್ಯಾಚ್ ನಡೀತಿತ್ತು.
ದಾಳಿಗಾರಿಕೆಯಲ್ಲಿ ಅನುರೋಚಿತ ಪಾದಗಳ ಚಲನೆ Mani. Half time goal change. ಅರ್ಧ ಸುತ್ತಿನ ಆಟ ಮುಕ್ತಾಯಗೊಂಡಿದೆ. ಈಗ ಕ್ಯಾಮ್ರಾ ಉಲ್ಟಾ ಮಾಡಿ, ಕ್ಯಾಮ್ರಾ ಉಲ್ಟಾ ಮಾಡ್ಬೇಕು ಈಗ ಅಷ್ಟೇ. ಈಗ ಉಲ್ಟಾ ಮಾಡ್ಬೇಕು ಕ್ಯಾಮ್ರಾ. Eleven ten. ದ್ವಿತೀಯ ಸುತ್ತಿನ ಪ್ರಥಮ ದಾಳಿ Manoj. Jersey number double zero.
Manoj ರವರಿಂದ ಸಪೋರ್ಟ್ ಬಂತು ಕಾರ್ನರ್ ಅಲ್ಲಿ. ಸ್ಪರ್ಧಾ ದಾಳಿಯಲ್ಲಿ jersey number twenty six Akshay.
Bonus ಆದ್ಮೇಲೆ ಕಲಿಯೋದು.
ಹನ್ನೊಂದು ಹನ್ನೊಂದು ಸಮಬಲ, ಲೆವೆನ್ ಲೆವೆನ್.
ಸುಮ್ಮ ಮಧ್ಯೆ ಹಾಕಬಿಟ್ಟ.
ಹನ್ನೆರಡು ಹನ್ನೊಂದು.
ಜಂಪ್ ಐತಿ ಬಿಟ್ರ ಇವಂದು, ಜಂಪ್ ಐತಿ ಇವಂದು.
ಜೆರ್ಸಿ ನಂಬರ್ ಹದಿನೆಂಟರ ಮಣಿ. Eleven twelve. ಸುತ್ತಮವಾದ ಟ್ಯಾಕಲ್ ಮನೋಜ್ ಅವರಿಂದ. ಕಾರ್ನರ್ ವಿಭಾಗದಲ್ಲಿ ನಮ್ಮ ಅಕ್ಷಯ್ ರವರ ಅಣ್ಣ ಅವರು ಕೂಡ ತಮ್ಮ ಶಿಕ್ಷಣವನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರಾಂತ ಶಿಕ್ಷಣ ಸಂಸ್ಥೆ ಎಸ್ ಡಿ ಎಂ ನಲ್ಲಿ ಪಡೆಯುತ್ತಿರುವಂತಹ, ಸಾರಿ, ಆಳ್ವಾಸ್ ದಾಳಿಯಲ್ಲಿ. ಲಾಸ್ಟ್ ತ್ರೀ ಮಿನಿಟ್ಸ್, ಕೊನೆಯ ಮೂರು ನಿಮಿಷದ ಆಟ ಮಾತ್ರ ಬಾಕಿದೆ. ಜೆರ್ಸಿ ನಂಬರ್ ಡಬಲ್ ಜೀರೋ. ಹದಿಮೂರು ಹನ್ ಹನ್ನೆರಡು ಹದಿಮೂರು ಇನ್ ಫೇವರ್ ಆಫ್ ಕರ್ಜಗಿ. ಹದಿಮೂರು ಸನ್ಮನೆ, ಹನ್ನೆರಡು ಸನ್ಮನೆ ತಂಡದ ರೈಡಿಂಗ್ ಮಷೀನ್ ಅಕ್ಷಯ್. ಕೊನೆಯ ಎರಡು ನಿಮಿಷದ ಆಟ ಮಾತ್ರ ಬಾಕಿದೆ. ಹದಿಮೂರು ಹದಿಮೂರು, thirteen thirteen, last two minutes. ನೂರ ಇಪ್ಪತ್ತು ಸೆಕೆಂಡ್ಗಳ ಆಟ ಮಾತ್ರ ಬಾಕಿದೆ. ಮಣಿ ಮತ್ತೆ ದಾಳಿಯಲ್ಲಿ ಆಳ್ವಾಸ್ ವಿದ್ಯಾಸಂಸ್ಥೆಯಲ್ಲಿ ಪಳಗಿರುವಂತ ಮನೋಜ್ ಸನ್ಮನೆ.
ವಾಪಸ್ಸಾತಿ. ಸಣ್ಣ ತಂಡದ ಹೆಡ್ ಕೋಚ್ ಆಗಿ ನಾಗೇಂದ್ರ ಅಣ್ಣ. ಲಾಸ್ಟ್ ಒನ್ ಮಿನಿಟ್, ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿದೆ. ಅರವತ್ತು ಸೆಕೆಂಡ್ಗಳ ಆಟ ಮಾತ್ರ ಬಾಕಿದೆ. ಹದಿಮೂರು ಹದಿಮೂರು ಸಮಬಲ. ಕನಸಿಯ ಸಂಸ್ಥೆ ಆಳ್ವಾಸ್ ವಿದ್ಯಾಸಂಸ್ಥೆಯಲ್ಲಿ ಪಳಗಿರುವಂತಹ ಆಟಗಾರ. ಎಸ್, ಹದಿಮೂರು ಹದಿಮೂರು. Third raid, it's do or die. ಅಂಕ ತರಲೇಬೇಕಾದಂತ ಪರಿಸ್ಥಿತಿಯಲ್ಲಿ ಅದ್ಭುತವಾದ ಟ್ಯಾಕಲ್ ಈ ಮೂಲಕ ಇಲ್ಲಿಗೆ ತಂಡದ ಅಂಕಗಳು ಹದಿ.